ಹುಣಸೂರಿನ ಆಜಾದ್ ನಗರದ ನಿವಾಸಿ ಶಾಹೀನ್ ತಾಜ್ ಮತ್ತು ನಹೀಂ ಖಾನ್ ದಂಪತಿಗಳು ಕೃಷ್ಣರಾಜನಗರದ ಮಮತಾ ಗಂಗಾ ಆಸ್ಪತ್ರೆಯಲ್ಲಿ ಮೊದಲನೇ ತಿಂಗಳಿನಿಂದಲೇ ಮಮತಾ ಗಂಗಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದರು. ಚಿಕಿತ್ಸೆ ಫಲಕಾರಿಯಾಗಿ ಶಾಹೀನ್ ತಾಜ್ ಗರ್ಭವತಿಯಾಗುತ್ತಾರೆ. 9 ತಿಂಗಳು ಕಳೆದ ನಂತರ ಅವರಿಗೆ ಪ್ರಸವದ ನೋವು ಬಂದ ವೇಳೆ ಕೂಡಲೇ ಅವರು ಭಾನುವಾರದಂದು ಮಮತಾ ಗಂಗಾ ಆಸ್ಪತ್ರೆಯಲ್ಲಿ ದಾಖಲಾಗುತ್ತಾರೆ. ಡಾಕ್ಟರ್ ಶಂಕರ ಸೋಮಯಾಜಿ ಅವರು ಅವರನ್ನು ದಾಖಲು ಮಾಡಿಕೊಂಡು ಅವರ ಕುಟುಂಬ ವರ್ಗದವರಿಗೆ ಶಾಹಿದ್ ತಾಜ್ರವರ ಆರೋಗ್ಯದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿ, ಆಕೆಗೆ ಸಿಸೇರಿಯನ್ ಮೂಲಕ ಮಗುವನ್ನು ಹೊರತೆಗೆಯಬೇಕು ಹಾಗೂ ಇದರಿಂದ ಆಗುವ ಅನಾಹುತಗಳು ಮತ್ತು ಅನಾನುಕೂಲಗಳ ಬಗ್ಗೆ ಸವಿಸ್ತಾರವಾಗಿ ಕುಟುಂಬ ವರ್ಗದವರಿಗೆ ತಿಳಿಸಿದ್ದು, ನಂತರ ಮಗುವನ್ನು ಸಿಸೇರಿಯನ್ ಮೂಲಕ ಹೊರತೆಗೆದಿದ್ದಾರೆ. ಈ ಸಂದರ್ಭದಲ್ಲಿ ಶಾಹಿನ್ ತಾಜ್ರವರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕಂಡುಬಂದಿದೆ. ಮುಂದಿನ ಚಿಕಿತ್ಸೆಗಾಗಿ ಮೈಸೂರಿನ ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ. ಚಿಕಿತ್ಸೆ ಫಲಕಾರಿಯಾಗದೆ ಶಾಹಿದ್ ತಾಜ್ ರವರು ವಿಧಿವಶರಾಗುತ್ತಾರೆ. ಈ ಸಾವಿಗೆ ಮಮತಾ ಗಂಗಾ ಸಿಬ್ಬಂದಿ ವರ್ಗದವರೇ ಕಾರಣರು ಎಂದು ಅವರ ಸಿಬ್ಬಂದಿಕರು ಹಾಗೂ ಕೆಲವು ಸಂಘಟನೆಗಳು ಮಮತಾ ಗಂಗಾ ಆಸ್ಪತ್ರೆ ಮುಂದೆ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಕೃಷ್ಣರಾಜನಗರ ಪೊಲೀಸ್ ಇನ್ಸ್ಪೆಕ್ಟರ್ ಶಿವಪ್ರಕಾಶ್ ಹಾಗೂ ಸಿಬ್ಬಂದಿ ವರ್ಗದವರು ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಕ್ರಮ ವಹಿಸಿದರು. ಆದರೆ ಇದನ್ನು ಒಪ್ಪದ ಪ್ರತಿಭಟನಾಕಾರರು ಪ್ರತಿಭಟನೆಯನ್ನು ಮುಂದುವರಿಸಿದಾಗ ತಾಲೂಕಿನ ದಂಡಾಧಿಕಾರಿಗಳಾದ ಸುರೇಂದ್ರ ಮೂರ್ತಿ ಹಾಗೂ ಡಿವೈಎಸ್ಪಿ ರಾಜಣ್ಣ ಅವರು ಪ್ರತಿಭಟನಾಕಾರರ ಮನವೊಲಿಸಲು ಯತ್ನಿಸಿದರು. ಆದರೆ ಇವರ ಪ್ರಯತ್ನಗಳು ಸಫಲವಾಗಿಲ್ಲ. ತದನಂತರ ಪ್ರತಿಭಟನಾಕಾರರನ್ನು ಪೊಲೀಸ್ ವಶಕ್ಕೆ ಪಡೆಯಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮಮತಾ ಗಂಗಾ ಆಸ್ಪತ್ರೆಯ ಡಾಕ್ಟರ್ ಶಂಕರ್ ಸೋಮಯಾಜಿ, ಮೃತರ ಕುಟುಂಬ ವರ್ಗದವರು ಮತ್ತು ಅವರಿಗೆ ಸಂಬಂಧಪಟ್ಟವರು ಬಂದು ಹೆಣ್ಣು ಮಗುವಿನ ಭವಿಷ್ಯವನ್ನು ರೂಪಿಸಲು ತಮ್ಮ ಕೈಲಾದ ಸಹಾಯವನ್ನು ಮಾಡಬೇಕೆಂದು ಕೋರಿದಾಗ ಡಾಕ್ಟರ್ ಶಂಕರ ಸೋಮಯಾಜಿ ಅವರು ಧನ ಸಹಾಯ ಮಾಡಿರುತ್ತಾರೆ. ಆದರೆ ಇವರು ಮಾಡಿರುವ ಕರ್ತವ್ಯದಲ್ಲಿ ಯಾವುದೇ ರೀತಿಯ ತಪ್ಪು ಕಂಡುಬಂದಲ್ಲಿ ಕಾನೂನು ರೀತಿಯ ಹೋರಾಟವನ್ನು ಮಾಡಲು ನಾವು ಸಿದ್ಧರಿದ್ದೇವೆ ಎಂದು ಮತ್ತು ನಮ್ಮ ಕಾನೂನು ಯಾವುದೇ ರೀತಿಯ ಶಿಕ್ಷೆ ನೀಡಿದರೂ ಅದನ್ನು ಸ್ವೀಕರಿಸಲು ನಾನು ಸಿದ್ಧನಿದ್ದೇನೆ ಎಂದು ಇದೇ ಸಂದರ್ಭದಲ್ಲಿ ತಿಳಿಸಿದ್ದಾರೆ.
ಎಷ್ಟು ಅವರಿಗೆ ಬಡವರಿದ್ದಾರೆ ಕೊಡಬೇಕು ಅಂತ ನೀವು ಇಟ್ಟಿದ್ದೀರ, ಅದು ಒಂದು ಆಯ್ತು. ಆ ನಿಟ್ಟಿನಲ್ಲಿ ಈ ನಮ್ಮಿಂದ ಏನು ಇದು ಸುಸೂತ್ರವಾಗಿ ಬಗೆಹರಿತದೆ, ನಮ್ಮ ಕಡೆಯಿಂದ, ನನ್ನ ಕಡೆಯಿಂದ ಆದದ್ದನ್ನು ಪ್ರಯತ್ನ ಮಾಡ್ತೀವಿ ಒಂದು. ಇನ್ನೊಂದು ಕಾನೂನು ವ್ಯಾಪ್ತಿ, ಯಾಕೆಂದರೆ ಅದನ್ನು ಇರೋದು ವಿಷಯವನ್ನು ನಿಮಗೆ ಹೇಳಬೇಕಾಗ್ತದೆ. 2009 ಹೊಸದಾಗಿ ಕಾನೂನು ತಂದಿದೆ ಈಗ ಸರ್ಕಾರ. ಪರಿಸರದಲ್ಲಿ, ಹಾಸ್ಪಿಟ್ಲು ಪರಿಸರದಲ್ಲಿ ಇದೆಲ್ಲ ಹಿಂಗೆ ಎಜಿಟೇಷನ್ ಮಾಡೋದು, ಪ್ರತಿಭಟನೆ ಮಾಡೋದು, ಕೂಗಾಡೋದು ಅದು ಮಾಡೋಂಗಿಲ್ಲ, ತಪ್ಪಾಗ್ತದೆ. ಅದು ತಮಗೆಲ್ಲ ಗೊತ್ತಿರಲಿ, ಆಯ್ತಲ್ಲ. ಮತ್ತು ನಾವು ಈಗ ಏನೋ ಒಂದು ಪ್ರಯತ್ನ ಮಾಡ್ತೀವಿ, ಇದು ಮುಗಿಲಿ ಅಂತ ಶಾಂತಿಯುತ. ನೀವೆಲ್ಲರೂ ಸಹ ಅದಕ್ಕೆ ನೀವು ಸಹಕಾರ ಕೊಡಬೇಕು ನನಗೆ, ಆಯ್ತಲ್ಲ.
ಒಳ್ಳೆ ರೀತಿಯಲ್ಲಿ ಮುಗಿಸ್ಬಿಡಿ ಸರ್, ನಾವು ಅದಕ್ಕೆ
ಆಯ್ತು, ಡಾಕ್ಟರ್ ಹತ್ರ ಮಾತಾಡ್ತೀನಿ.
ಹೋಗ್ಬೇಕು ಅಂತಂದಾಗ ನಂಬರ್ 1, ಅದಕ್ಕೆ ಸಂಬಂಧಪಟ್ಟಂತಹ ಅವರು ಆ ಟೈಮಲ್ಲಿ ಅವರು ಆಂಬ್ಯುಲೆನ್ಸ್ ಅಲ್ಲ, ಆಂಬ್ಯುಲೆನ್ಸ್ ಸರ್ವಿಸ್ ಮಾಡಿ ಜೊತೆಗೆ ಅದ್ರ ಜೊತೆಗೇನೆ ನಾವು ಹೋಗಿದ್ದೀವಿ. ಈಗ ಎರಡು ತರದ ಜೊತೆಗೆ ಹೋದ್ರೆ ಡಾಕ್ಟರ್ ನಿಮ್ಮದೇ ತಪ್ಪು, ಜೊತೆಗೆ ಹೋಗದಿದ್ರೆ ಅದು ತಪ್ಪು ಅನ್ನುವಂಥ ಹೇಳುವಂತ ವ್ಯಕ್ತಿಗಳು ಇದ್ದಾರೆ. ನೀವು ಅವರವರ ಸಂದರ್ಭಕ್ಕೆ ತಕ್ಕಂತೆ ಮಾತಾಡ್ಕೊಂಡು ಹೋಗ್ತಾರೆ. ಡಾಕ್ಟರ್ ಜೊತೆಗೆ ಬಂದ್ರು, ಅಂತಂದ್ರೆ ಅದು ಒಂದು. ಜಾತಿ ಜೊತೆಗೆ ಬಂದಿಲ್ಲ ಅಂದ್ರೆ ಇನ್ನೊಂದು ರೀತಿಯ ಆಪಾದನೆ ಮಾಡುವಂತಹ ಸಮಾಜವನ್ನ ಇವತ್ತಿನ ಕಾಲದಲ್ಲಿ ನಾವು ತುಂಬಾ ನೋಡ್ತಾ ಇದೀವಿ. ಏನ್ ನೋಡ್ತಾ ಇದೀವಿ? ಒಂದು ತಗೊಂಡೋಗಿ JSS ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ವಿ. ಕರ್ಕೊಂಡು ಹೋದ್ಮೇಲೆ ಅದಕ್ಕೆ ಸಂಬಂಧಪಟ್ಟಂತಹ ಚಿಕಿತ್ಸೆ ಕೊಡಿದ್ವಿ. ಚಿಕಿತ್ಸೆ ಫಲ ಆಗದೇ ಅದು ತೀರಿ ಹೋಗಿದೆ ಅಂತ ಹೇಳಿದ್ರು. ನಂಬರ್ 1. ಅಷ್ಟೊತ್ತಿಗೆ ಏನಾಗಿತ್ತು ಅಂದ್ರೆ ಅವ್ರದ್ದು ಮಾಪ್ ಎಲ್ಲ ಕಲೆಕ್ಷನ್ ಆಗಿತ್ತು. ಅವರು ಕಡೆಯಿಂದೆಲ್ಲ ಕರೆಸಿದ್ರು. ಡಾಕ್ಟರ್ ಹೇಳಿದ್ರು, ಡಾಕ್ಟರ್ ನಾನು ಈ ಕಾರಣದಿಂದ ಕರ್ಕೊಂಡು ಬಂದಿದ್ದೀನಿ, ವೈದ್ಯಕೀಯ ಇತಿಹಾಸ ಏನಿದೆ ಅಂತ ನಾನು ಅವ್ರಿಗೆ ಹೇಳಿದ್ದೀನಿ. ಕೊನೆಗೆ ಅಲ್ಲೇ ಏನೋ ಎಲ್ಲ ಗಲಾಟೆ ಮಾಡ್ತಾ ಇದ್ರು. ಡಾಕ್ಟರ್ ಇದು ಸೇಫ್ ಅಷ್ಟೇ ಅಲ್ಲ, ಸೇಫ್ ಅಲ್ಲ, ತುಂಬ ಮಾಬ್ ಇದೆ ಅಂತ ಸಂಬಂಧಪಟ್ಟ ಪೊಲೀಸ್ನವರು ಎಲ್ಲ ಬಂದರು. ಸೊ ಕೊನೆಗೆ ಒಂದು ಸ್ವಲ್ಪ ಆದ್ಮೇಲೆ ಸರಿ ನಾವು ನಮ್ಮ ಮನೆಗೆ ಬಂದ್ವಿ. ಏನ್ ಬಂದ್ವಿ? ಸರಿ, ನಾವು ಮತ್ತೆ ಅವಾಗ ಹೇಳಿದ್ವಿ, ಅಲ್ಲಿ ಅವ್ರ ಕಡೆಯವರಿಗೂ ಕೂಡ ಹೇಳಿದ್ದೀವಿ, ಎಲ್ಲರಿಗೂ ಹೇಳಿದ್ವಿ, ಇದಕ್ಕೆ ವೈದ್ಯಕೀಯ ಕಾರಣವನ್ನ ಕಂಡುಹಿಡಿಬೇಕು ನಂಬರ್ 1. ಇದಕ್ಕೆ ನೀವು ಪೊಲೀಸ್ ಕಂಪ್ಲೇಂಟ್ ಕೊಡಿ, ಇನ್ಸ್ಟಿಟ್ಯೂಷನ್ದಲ್ಲೂ ಕೊಡಿ, ಪೇಷಂಟ್ ಕಡೆಯಿಂದಲೂ ಕೊಡಿ. ಇನ್ಸ್ಟಿಟ್ಯೂಷನ್ ಮೆಡಿಕಲ್ ಲೀಗಲ್ ಅಂತ ಮಾಡ್ತಾರೆ. ಇಂಥ ಒಂದು ಕೇಸ್ ನಮ್ಮಲ್ಲಿ ಬಂದು ಅಡ್ಮಿಟ್ ಆಗಿದೆ, ಹೀಗಾಗಿದೆ, ಮುಂದಿನ ವಿಚಾರಣೆಗೆ ಆಗ್ತದೆ, ತಮಗೆ ಈ ಮಾಹಿತಿಯನ್ನು ಕೊಡ್ತಾ ಇದೆ ಅಂತ ಪ್ರತಿಯೊಂದು ಆಸ್ಪತ್ರೆ. ಈಗ ನಮ್ಮಲ್ಲಿ MLC case ಬಂದಾಗ ನಾವು MLC ಮಾಡಿ ಪೊಲೀಸ್ನವರಿಗೆ ಇನ್ಫಾರ್ಮ್ ಮಾಡ್ತೀವಿ. ಸರಿ, ಆ ರೀತಿಯೂ ಆಗಿದೆ. ಮತ್ತೆ ಪೇಷಂಟ್ ಪಾರ್ಟಿಗೂ ಕೂಡ ಹೇಳಿದೀವಿ, ಏನು ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತಹ ಕಾರಣಕ್ಕೆ ಒಂದು ನಂಬರ್ ನೀವು ಕಂಪ್ಲೇಂಟ್ ಕೊಡಿ, ಪೊಲೀಸ್ನವರೇ ಸುಮೋಟೋ ಕೇಸ್ ಮಾಡೋದು ಬೇಡ, ಕಂಪ್ಲೇಂಟ್ ಕೊಡಿ. ನೀವು ಯಾಕೆ ವೈದ್ಯಕೀಯ ನಿಮ್ಗೆ ಯಾವ ರೀತಿ ಬೇಕು ಅಂದ್ರೆ ಹಾಕೊಡಿ, ಅದು ಪೋಸ್ಟ್ ಮಾರ್ಟಮ್ ಮಾಡಿ. ಏನಾಗಲಿ cause of death, post mortem ಆದರೆ ಕಾಸ್ ಆಫ್ ಡೆತ್ ನಮಗೂ ಬೇಕು. ಏನು ಬೇಕು? ಬೇಕು. ನಮ್ಮ ವಿಜ್ಞಾನ ಬೆಳಿಲಿಕ್ಕೂ ಬೇಕು, ನಮ್ಮ ವೈಯಕ್ತಿಕವಾಗಲೂ ಬೇಕು. ಇದಿಷ್ಟನ್ನು ಕೂಡ ಘಂಟಾಘೋಷವಾಗಿ ಹೇಳಿದ್ವಿ. ಸರಿ, ಸರಿ. ಮತ್ತೆ ನಿನ್ನೆ ಮೊನ್ನೆ ನಮ್ಮ ಕೆಲಸಕ್ಕೆ ಅಡ್ಡಿ ಬರುವ ರೀತಿಯಲ್ಲಿ ಅವರು ಇದು ಮಾಡ್ತಾ ಇದ್ದಾರೆ. ಏನ್ ಮಾಡ್ತಾರೆ ಮಾಡಿದ್ದಾರೆ. ಅದು ಎರಡನೇದೇನು ಅಂದ್ರೆ ಅದಕ್ಕೆ ಪೂರ್ವಕವಾಗಿ ಮುಂದುವರೆದು ಹೇಳಬೇಕು ಅಂತಂದ್ರೆ, ನಮ್ಮ ಆಸ್ಪತ್ರೆಯಲ್ಲಿ ಇರುವಂತಹ ಇಲ್ಲಿ ನಿಂತ್ಕೊಂಡವರೆಲ್ಲ ನಮ್ಮ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು, ಇವರೆಲ್ಲ ಲೇಡೀಸೇ. ಹೀಗೆ ಅವರಾಗಿ ಕೆದ್ಕೊಂಡ್ಬಿಟ್ಟು ಮಾತಾಡಿ, ಏನ್ ನೋಡಿ ನೀವೆಲ್ಲ ಡಾಕ್ಟ್ರಿಗೆ ಹುಟ್ಟಿದವರ ಅಂತ ಹೇಳ್ಬಿಟ್ಟು ಅನ್ನುವ ರೀತಿಯ ಆಪಾದನೆಯನ್ನು ಕೂಡ ಮಾಡಿದ್ದಾರೆ. ನಾವು ಅದನ್ನೆಲ್ಲ ಇದು ಮಾಡ್ಕೊಂಡ್ಬಿಟ್ಟು ಕಂಪ್ಲೇಂಟ್ ಕೊಡಕ್ ಹೋಗಿಲ್ಲ ಅಥವಾ ಇದು ಮಾಡಕ್ ಹೋಗಿಲ್ಲ. ಮತ್ತೆ ಅವರೆಲ್ಲ ಹೆಣ್ ಗಂಡಂದಿರೋರು, ಗಂಡನಿದ್ದು ಸಂಸಾರಸ್ಥರು, ಅವರು ಗೌರವಾನ್ವಿತವಾಗಿ ಅವರವರ ಜಾಗದಲ್ಲಿ ಅವರು ಇದ್ದಾರೆ. ಈಗ ಆಸ್ಪತ್ರೆ ಕೆಲಸ ಮಾಡ್ತಿದ್ರೆ ಸಮಾಜದಲ್ಲಿ ಗೌರವ ಇಲ್ಲ ಅಂತಲ್ಲ, ಅವರು ನಮ್ಗಿಂತ ಹೆಚ್ಚು ಗೌರವ ಅವರಿಗೂ ಇದೆ ಅವರವರ ಪರಿಸರದಲ್ಲಿ, ಅವರವರ ಕಡೆಯಲ್ಲಿ. ಮತ್ತೆ ಇಂಥ ಪಬ್ಲಿಕ್ ಇಂದ ಈ ತರ ಮಾತಾಡ್ಸ್ಕೊಂಡ್ಬಿಟ್ಟು ಅವ್ರಿನ್ನು ಇರ್ಬೇಕು ಅನ್ನೋ ಏನಿಲ್ಲ. ಅವರು ಕೂಡ ಪಬ್ಲಿಕ್ ಅಲ್ಲಿ ಅವರದ್ದೇ ಆದ ಒಂದು ಪ್ರಾಮುಖ್ಯತೆ ಇರುವಂತಹ, ಗುರುತರವಾಗಿ ಇರುವಂತಹ ವ್ಯಕ್ತಿಗಳು. ವ್ಯಕ್ತಿಯಲ್ಲ ಅಂದ್ರೆ ಅವ್ರಿಗೆ ಅಂದ್ರೆ ಇಲ್ಲಿ ಬಂದವರು ಯಾವ ಮನಸ್ಥಿತಿಯ ಒಂದು ವ್ಯಕ್ತಿಗಳು ಅಂತ ಒಂದು. ಎರಡನೇದು, ಅವ್ರು ಬಂದಿರುವ ಕಾರಣ ಅವ್ರು ಹೇಳುವ ಪ್ರಕಾರ ಒಂದು ಹುಡುಗಿಗೆ, ಒಂದು ಹೆಂಗಸಿಗೆ ನ್ಯಾಯ ಕೊಡ್ಬೇಕು ಅಂತ. ಒಂದು ಹೆಂಗಸಿಗೆ ನ್ಯಾಯ ಕೊಡ್ಬೇಕು ಅನ್ನೋ ದೃಷ್ಟಿಯವರು ಇನ್ನೊಂದು ಹೆಂಗಸಿಗೆ ಈ ತರ ಆಪಾದನೆಗಳನ್ನ ಮಾಡ್ತಾರೆ.
ಇಲ್ಲ ಸರ್, ಇವತ್ತಿನ ಫೈನಲ್.
ಹಾ.
ನೀವೇನಾದ್ರೂ.